ಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಅವರು ಆರೋಪಿಯಾಗಿದ್ದಾರೆ ಇದೊಂದು ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅನ್ನೋದು ಸಮಂಜಸ ಅಲ್ಲ ಪ್ರಕರಣದ ತನಿಖೆ ನಡೀತಾ ಇದೆ ಎಂದು ನಟ ಅನಿರುದ್ಧ ಹೇಳಿದರು ದರ್ಶನ್ ಒಳ್ಳೆಯ ನಟರು ಅವರ ಜೀವನದಲ್ಲಿ ಈ ಘಟನೆ ಆಗ್ಬಾರ್ದಿತ್ತು ಇದೊಂದು ದುಸ್ಥಿತಿ ಅಂತ ಹೇಳಬಹುದು ಎಲ್ಲರಿಗೂ ಇದೊಂದು ಎಚ್ಚರಿಕೆ ನಿಜ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧಗಳ ಚರ್ಚೆ ಜೋರಾಗಿದೆ ಆದ್ರೆ ಅದನ್ನ ಹೇಗೆ ಬಳಸ್ತೇವೆ ಅನ್ನೋದನ್ನು ಚಿಂತಿಸ್ಬೇಕು ಎಂದರು ಎಲ್ಲದಕ್ಕೂ ಕಾನೂನು ಇದೆ ಕಾನೂನಿಗೆ ನಾವು ಬದ್ಧರಾಗಿರಬೇಕು ಸೈಬರ್ ಪೊಲೀಸರಿಗೆ ದೂರು ಕೊಟ್ಟಿದ್ರೆ ಸಾಕಾಗ್ತಿತ್ತು ಈ ಘಟನೆ ಆಗ್ಬಾರ್ದಿತ್ತು ತುಂಬಾ ಬೇಜಾರಾಗ್ತಾ ಇದೆ ಇದರಿಂದ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಅನ್ನೋದು ಸರಿಯಲ್ಲ ಅಂದ್ರು ಚಿತ್ರರಂಗಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಅದು ಸಮಂಜಸ ಅಲ್ಲ ಅಂತ ಅನ್ಕೊಳ್ತೀನಿ ಇದು ಇನ್ನು ಈ ಪ್ರಕರಣ ಇನ್ನೂ ಇನ್ನೂ ತನಿಖೆಯಲ್ಲಿ ನಡೀತಾ ಇದೆ ಇನ್ನು ತನಿಖೆ ಆಗ್ತಾ ಇದೆ ಪರಿಶೀಲನೆ ಇನ್ನು ನಡೀತಾ ಇದೆ ಆದರೆ ಈ ಒಂದು ದುರ್ಘಟನೆ ಇದು ಒಂದು ದುಸ್ಥಿತಿ ಇದು ಬರಬಾರ್ದಾಗಿತ್ತು ಇದು ಆಗಬಾರ್ದಾಗಿತ್ತು ಇದು ಪ್ರತಿಯೊಬ್ಬರ ಜೀವನದಲ್ಲೂ ಅಲ್ಲಿ ಅಂತಂದರೆ ರೇಣುಕಾ ಸ್ವಾಮಿಯವ್ರ ಜೀವನದಲ್ಲಿ ನಡೆದಿರ್ತಕ್ಕಂಥ ಘಟನೆ ಅವರ ಸಾವು ಅವರ ಕುಟುಂಬದವರ ದುಸ್ಥಿತಿ ಇದು ಆಗಬಾರ್ದಾಗಿತ್ತು ಜೊತೆಗೆ ದರ್ಶನವರು ಅವರು ಕೂಡ ತುಂಬ ಒಳ್ಳೆಯ ನಟರು ತುಂಬ ಹೆಸರಾಂತ ನಟರು ಅವರ ಜೀವನದಲ್ಲೂ ಕೂಡ ಈ ಥರದ ಒಂದು ಘಟನೆ ಆಗಬಾರ್ದಾಗಿತ್ತು ಇದು ಒಂದು ದುಸ್ಥಿತಿ ಸರ್ ಆದರೆ ಇದರಿಂದ ಇಡೀ ಚಿತ್ರರಂಗಕ್ಕೆ ಅದು ಒಂದು ಕಪ್ಪು ಚುಕ್ಕೆ ಅಂತ ಹೇಳೋದು ಅದು ಸಮಂಜಸ ಅಲ್ಲ ಏನು ಸರ್ ಯಾರಿಗೆ ಎಚ್ಚರಿಕೆ ಇದು ಎಲ್ರಿಗೂ ಎಚ್ಚರಿಕೆ ಸರ್ ಕೇವಲ ಚಿತ್ರರಂಗದವ್ರಿಗೂ ಮಾತ್ರ ಅಲ್ಲ ಇದು ಎಲ್ರಿಗೂ ಎಚ್ಚರಿಕೆನೇ ಅಂದರೆ ಈಗ ಸಾಮಾಜಿಕ ಜಾಲತಾಣವನ್ನು ಯಾವ ರೀತಿಯಲ್ಲಿ ಬಳಸ್ಕೊತೀವಿ ಯಾವ ರೀತಿಲಿ ಅದನ್ನು ನೋಡಿಕೊಳ್ತೀವಿ ಅದಕ್ಕೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ನೀಡ್ತೀವಿ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಈಗ ಸಮಯ ಎಸ್ ಸರ್ ಆಮೇಲೆ ಏನೇ ಆದರೂ ಕೂಡ ಸರ್ ಕಾನೂನಿದೆ ಅದೇನೇ ಇದ್ರೂ ಕೂಡ ಕಾನೂನು ಕಾನೂನು ಪ ಪ್ರಕ್ರಿಯೆ ಏನಿದೆ ಅದಕ್ಕೆ ನಾವು ಬದ್ಧವಾಗಿರಬೇಕು ಜೊತೆಗೆ ಈ ಥರದ ಒಂದು ಪ್ರಕರಣ ಆದಾಗ ನನಗೆ ಅನಿಸೋ ಮಟ್ಟಿಗೆ ಅದು ಸೈಬರ್ ಪೊಲೀಸ್ ಅಂತ ಇದೆ ಸರ್ ಅದು ಅವರಿಗೇನಾದರೂ ಜವಾಬ್ದಾರಿ ವಹಿಸಿದ್ದರೆ ಅದು ಈ ಥರದ್ದು ಈ ಮಟ್ಟಕ್ಕೆ ಇದು ಹೋಗ್ತಾನೆ ಇರಲಿಲ್ಲ ಅಂತ ಅನ್ಕೊಳ್ತೀನಿ ಸರ್ ಆದರೆ ಇದು ದುಸ್ಥಿತಿ ಇದು ಅದು ಇದು ಆಗಬಾರ್ದಾಗಿತ್ತು ಈ ದುರ್ಘಟನೆಯೇ ಆಗಬಾರ್ದಾಗಿತ್ತು ತುಂಬಾ ತುಂಬಾ ಬೇಜಾರ್ ಸರ್ ತುಂಬಾ ಸಂತೈ